ನೋಡಿ, ಇವತ್ತಿನ ವಿಡಿಯೋದಲ್ಲಿ ರಾಗಿ ಮೊಳಕೆ ಬರೆಸ್ಬಿಟ್ಟು ದೋಸೆ ಮಾಡೋಣ. ಇದು B12 ಇದಕ್ಕೆಲ್ಲ ಹೆಸರು ಕಾಳು ಮೊಳಕೆ ಬರೆಸಿ ತಿಂದರೆ ರಾಗಿ ಎಲ್ಲ ಇದೇ ರೀತಿ ಮೊಳಕೆ ಬರೆಸ್ಬಿಟ್ಟು ನೋಡಿ, ಇದು ಒಂದು ದಿವಸ ನೆನೆಸ್ಬಿಟ್ಟು ಬಟ್ಟೆಯಲ್ಲಿ ಕಟ್ಟಿಟ್ಟಿದ್ದೆ. ಇದಿಷ್ಟೇ ಮೊಳಕೆ ಬರೋದು ನೋಡಿ, ಕಾಣಿಸ್ತಾ ಇದೆ ವೈಟ್ ವೈಟು ಇಷ್ಟೇ. ಇನ್ನೊಂದು ದಿವಸ ಬಿಟ್ಟರೆ ಇನ್ನೊಂದು ಚೂರು ಬರ್ಬೋದು ಅನಿಸುತ್ತೆ. ವೈಟ್ ವೈಟ್ ಕಾಣಿಸ್ತಾ ಇದೆ ನೋಡಿ. ಇದು ತುಂಬ ಒಳ್ಳೇದು, ಅನ್ನ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾರೆ ಡೈಟಿಷಿಯನ್ ಎಲ್ಲ. ಅನ್ನ ಮಾಡಿದ್ರೆ ತಿನ್ನೋಕೆ ಅಷ್ಟು ಚೆನ್ನಾಗಿದೆ ಇರಲ್ಲ, ಟೇಸ್ಟ್ ತಿನ್ನೋಕ್ಕಾಗಲ್ಲ. ಅದಕ್ಕೆ ದೋಸೆ ಮಾಡ್ಕೊಂಬಿಡೋಣ. ನೋಡಿ, ನಾನು ಇದು ರಾಗಿನ ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಫುಲ್ ಹಾಕ್ಕೊಂಡಿದ್ದೆ. ಇದು ಅಕ್ಕಿ, ಇದು ನೋಡಿ ಕೆಂಪಕ್ಕಿ, ಇದು ಅಷ್ಟೇ. ಇದೆಲ್ಲ ಆರ್ಗ್ಯಾನಿಕ್ ಶಾಪುಗಳಲ್ಲಿ ಸಿಗುತ್ತೆ. ಇದೆಲ್ಲ ತುಂಬ ಒಳ್ಳೆಯದು. ಬಟ್ ಅನ್ನ ಮಾಡಿದ್ರೆ ತಿನ್ನೋಕ್ಕೆ ಇದು ಅಷ್ಟೇ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ಎಲ್ಲ ಸೇರಿಸಿ ದೋಸೆ ಮಾಡಿಬಿಡೋಣ. ನೋಡಿ, ಈ ರೀತಿ ಇರುತ್ತೆ ಕೆಂಪಕ್ಕಿ. ಇದು ನೋಡಿ ನೆನೆಸ್ಕೊಂಡಿದ್ದೀನಿ. ಒಂದು ಗ್ಲಾಸು ರಾಗಿ ತೊಗೊಂಡಿದ್ದೀನಿ, ಒಂದು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ನೆನೆಸ್ಕೊಂಡಿದ್ದೀನಿ. ಬೆಳಗ್ಗೆ ನೆನೆಸಿದ್ದೆ. ಇದೊಂದು 10 ಅವರ್ಸ್ ನೆನೆಸ್ಕೊಳ್ಳಿ, ಸ್ವಲ್ಪ ಹಾರ್ಡ್ ಇರುತ್ತೆ. ಒಂದೆರಡು ಸರಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು 3/4 ಗ್ಲಾಸಷ್ಟು ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಉದ್ದಿನಬೇಳೆ ಒಂದು ಅರ್ಧ ಸ್ಪೂನ್ ಮೆಂತ್ಯ ಹಾಕಿಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ನಾನು ಹಿಡಿಯಲ್ಲಿ ಒಂದು ಹಿಡಿಯಷ್ಟು ಅವಲಕ್ಕಿ, ರೆಡ್ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಇದು ಒಂದು 10-15 ನಿಮಿಷ ನೆನೆಸ್ಕೊಳ್ಳಿ. ಈಗ ಇದಿಷ್ಟನ್ನು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಫ್ರೆಂಡ್ಸ್, ರಾಗಿ ಜೊತೆನೇ ಅಕ್ಕಿನೂ ಸೇರಿಸ್ಬಿಟ್ಟಿದ್ದೀನಿ, ಉದ್ದಿನಬೇಳೆನೂ ಸೇರಿಸ್ಕೊಂಡ್ಬಿಡೋಣ. ಎಲ್ಲ ಸೇರಿಸಿ ಒಂದೆರಡು ಸರಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈ ಕೆಂಪಕ್ಕಿ ಎಲ್ಲ ತುಂಬ ಒಳ್ಳೆಯದು. ಬಟ್ ಅನ್ನ ಮಾಡಿದ್ರೆ ನಮ್ಗೆ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ದೋಸೆ ಮಾಡಿಬಿಡೋಣ. ದೋಸೆ ಆದರೆ ತಿನ್ಬೋದು ಚಟ್ನಿ ಜೊತೆ. ಎಲ್ಲ ಮಿಕ್ಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ದೋಸೆ ಮಾಡಿಕೊಂಡ್ರೆ ಚೆನ್ನಾಗೂ ಇರುತ್ತೆ ಟೇಸ್ಟು. ನೋಡಿ, ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಒಂದೆರಡು ಸರಿ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇದೇ ನೀರು, ಬೇಳೆ ಎಲ್ಲ ಬೇಯಿಸಿದ್ವಲ್ಲ, ಇದೇ ನೀರು ಸೇರಿಸ್ಕೊತ್ತೆ. ರಾಗಿನೂ ಫ್ರೆಂಡ್ಸ್, 2 ಸರಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿರಿ, ಫಸ್ಟ್ ರುಬ್ಬಿದ್ದು ಇಲ್ಲಿ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಸೆಕೆಂಡ್ ಬ್ಯಾಚ್ ಇದೆ ಇದು. ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ನೋಡಿರಿ. ಈಗಲೇ ದೋಸೆ ಮಾಡ್ಬೋದು, ಅಷ್ಟು ಸಾಫ್ಟಾಗಿ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ. ಯಾವಾಗಲೂ ದೋಸೆಗೆ ತರ್ತರಿ ಇರಬಾರ್ದು, ಫುಲ್ ನೈಸ್ ಇರಬೇಕು. ನೋಡಿ, ನಾವು ಮಿಲ್ಲಲ್ಲಿ ಮಾಡಿಸಿದ್ರು ಬರಲ್ಲ ರಾಗಿ ಹಿಟ್ಟು ಇಷ್ಟು ನೈಸು. ನೋಡಿ ಎಷ್ಟು ನೈಸ್ ಬಂದಿದೆ, ಒಂಚೂರು ಸಿಗ್ತಾ ಇಲ್ಲ ತರ್ತರಿ. ಫುಲ್ ನೈಸ್ ರುಬ್ಕೊಂಬಿಡಿ ಯಾವಾಗಲೂ ಅಷ್ಟೇ ದೋಸೆಗಾದರೆ. ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಈಗ ನಾನು ನೈಟ್ ರುಬ್ಬಿದ್ದೀನಿ, ಒಂದು 9:30 10 o'clock ಈ ಟೈಮಿಗೆ ರುಬ್ಕೊಳ್ಳಿ. ಬೆಳಗ್ಗೆ ನಾವು ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡು 8 o'clock ಅಷ್ಟೊತ್ತಿಗೆ ದೋಸೆ ಹಾಕೋಕ್ಕೆ ಸರಿ ಹೋಗುತ್ತೆ. ನೋಡಿ, ಈ ಹದ ಇದೆ. ಬೆಳಗ್ಗೆ ಏನಾದರೂ ಗಟ್ಟಿ ಅನಿಸಿದ್ರೆ ನೀರು ಸೇರಿಸ್ಕೊಳ್ಳೋಣ. ಉಪ್ಪು ಈಗಲೇ ಸೇರಿಸ್ಬಿಡೋಣ. ಒಂದಿಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಿಟ್ಟು ಕಮ್ಮಿ ಇದೆ ಅಲ್ವಾ, ಸ್ವಲ್ಪ ಕಲ್ಲುಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಹಾಕೋದ್ರಿಂದ ಬೇಗ ಹುಳಿ ಬರುತ್ತೆ ಹಿಟ್ಟು. ಅದು ಮಿಕ್ಸ್ ಮಾಡಿ ಇಟ್ಬಿಡೋಣ.
ಇದು ತುಂಬ ಒಳ್ಳೇದು ಫ್ರೆಂಡ್ಸ್ ಆರೋಗ್ಯಕ್ಕೆ. ನಾವು ದೋಸೆ, ರಾಗಿ ದೋಸೆ ಮಾಡ್ತೀವಲ್ವ, ನಾವೇನು ಮಾಡ್ತೀವಿ, ಉದ್ದಿನಬೇಳೆ ನೆನೆಸ್ಬಿಟ್ಟು ರಾಗಿನ ಕಲಸಿಡ್ತೀವಿ. ಅದಕ್ಕಿಂತ ಈ ರೀತಿ ಮೊಳಕೆ ಬರೆಸ್ಬಿಟ್ಟು ಸ್ವಲ್ಪ ಕೆಂಪಕ್ಕಿನೂ ಸೇರಿಸಿ ಮಾಡ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ. ಬಟ್ ಮೊಳಕೆ ಬರೆಸಿದ್ರೆ ರಾಗಿ ತುಂಬ ಒಳ್ಳೆಯದಂತೆ. ಈಗ ಸ್ಟವ್ ಮೇಲೆ ಇಟ್ಬಿಡೋಣ, ಚೆನ್ನಾಗಿ ಹುಳಿ ಬರುತ್ತೆ. ಈಗೇನು ಬೇಸಿಗೆ ಅಲ್ವಲ್ಲ, ಸ್ವಲ್ಪ ಬೆಳಗ್ಗೆ ಟೈಮ್ ಅಷ್ಟು ಚೆನ್ನಾಗಿ ಬರೋಲ್ಲ. ಅದಕ್ಕೆ ಈಗೇನು ಮಾಡೋಣ, ಸ್ಟವ್ ಮೇಲೆ ಇಟ್ಬಿಟ್ಟು ಹೋಗ್ಬಿಟ್ಬಿಡೋಣ, ಚೆನ್ನಾಗಿ ಹುಳಿ ಬರುತ್ತೆ. ಈಗ ಬೆಳಗ್ಗೆ ನೋಡೋಣ. ಓಕೆ ನೋಡಿ ಫ್ರೆಂಡ್ಸ್, ಈಗ ರಾತ್ರಿ ರುಬ್ಬಿಟ್ಟಿದ್ವಲ್ಲ, ಚೆನ್ನಾಗಿ ಹುಳಿ ಬಂದಿತ್ತು, ಇಲ್ಲಿವರೆಗೂ ಬಂದಿತ್ತು. ನಾನು ಮಿಕ್ಸ್ ಮಾಡಿಬಿಟ್ಟೆ ನೋಡಿ, ಇಲ್ಲಿವರೆಗೂ ಬಂದಿತ್ತು. ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಮೊಳಕೆ ಕಾಳ್ದು ರಾಗಿ ಮತ್ತು ರಾಗಿ ಮೊಳಕೆ ಬರೆಸ್ಬಿಟ್ಟು ಕೆಂಪಕ್ಕಿಯಿಂದ ರುಬ್ಬಿರೋ ಹಿಟ್ಟು ಒಂದು 10 ಅವರ್ಸ್ ಆಗಿತ್ತು ನಾವು ರುಬ್ಬಿ ನೈಟು. ನೋಡಿ, ದೋಸೆ ಹಾಕ್ಕೊಳ್ಳೋಣ. ಸೇಮ್ ನಾವು ಇದು ಉದ್ದಿನ ದೋಸೆ ಅಕ್ಕಿ ರುಬ್ಬಿ ಹಾಕ್ತೀವಲ್ವ, ಅದೇ ರೀತಿ ಹಾಕ್ಕೊಳ್ಳೋಣ. ಸೆಟ್ ದೋಸೆ ಟೈಪ್ ಹಾಕ್ಕೊಳ್ಳೋಣ. ತುಂಬ ತೆಳುನೂ ಬೇಡ, ಸ್ವಲ್ಪ ಸೆಟ್ ದೋಸೆ ರೀತಿ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಇದನ್ನ ಕ್ಲೋಸ್ ಮಾಡಿ ಎರಡು ಸೈಡ್ ಬೇಯಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾವು ಬರೀ ರಾಗಿ ಹಸಿಟ್ಟು ಕಲಸಿಟ್ಟು ಮಾಡೋದಕ್ಕಿಂತ ಈ ರೀತಿ ರುಬ್ಬಿಟ್ಟು ಮಾಡಿ ತುಂಬ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಫ್ರೆಂಡ್ಸ್, ಈಗ ತಿರುಗಿಸ್ಕೊಂಡು ಸ್ವಲ್ಪ ಇದು ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸಾಕು, ತೆಗೆದ್ಬಿಡೋಣ. ನೋಡಿ ಫ್ರೆಂಡ್ಸ್, ಇನ್ನೊಂದು ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮೊಳಕೆ ಇದು ಬರ್ಸಿರೋ ರಾಗಿ ದೋಸೆ ರೆಡಿ ಆಯಿತು. ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಪುದೀನ ಚಟ್ನಿ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಮುರಿದು ತೋರಿಸ್ತೀನಿ.
ಒಂಚೂರು ಬೇಗ ಹೇಳಿ ಯಾಕ?
ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಮುರಿದು ತೋರಿಸ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ದೋಸೆ. ಮಾಡ್ಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ನಿಮಗೆ ರೆಸಿಪಿ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ತುಂಬ ಹೆಲ್ದಿ ದೋಸೆ ಮಾಡ್ಕೊಳ್ಳಿ, ಒಂದ್ಸರಿ ಟ್ರೈ ಮಾಡಿ.